ನಮ್ಮ ರಾಮನಗರದಲ್ಲಿ ಚಾಮುಂಡೇಶ್ವರಿ ಜಾತ್ರೆ ನಡೆದು ಒಬ್ಬರು ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ವಾಪಸ್ಸು ಅವ್ರ ಕಣ್ಣಲ್ಲೂ ನೀರು ಬರುತ್ತೆ ಅನ್ನೋದಕ್ಕೆ ಜೀವನ ಸತ್. ಕನ್ನಡ ಒಂದೇ ಇಷ್ಟ ಆಗೋದು, ಯಾಕೆಂದರೆ ಅದು ನಮ್ಮ ಮಾತೃಭಾಷೆ. ಎಲ್ಲ ಮಿಕ್ಸ್ ಫ್ರಿಜ್ಜಲ್ಲಿರ್ಬೇಕು. ಹಾಯ್ ಹಲೋ ನಮಸ್ಕಾರ, AJ kannada vlogsಗೆ ಸ್ವಾಗತ. ನಾನು ನಿಮ್ಮ ಜ್ಯೋತಿ ಗೌಡ. ಇವತ್ತು ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಈ ರೆಸಿಪಿ ನಾನೇ ಮಾಡ್ತಿರೋದಾಯ್ತಾ. ಆ ರೆಸಿಪಿ ಕೇಳಿಬಿಟ್ರೆ ಓ ಮೈ ಗಾಡ್, ಎಷ್ಟು ಕಷ್ಟವಾಗಿರೋ ರೆಸಿಪಿ ಮಾಡ್ತವ್ರೆ ಜ್ಯೋತಿ ಅನ್ಕೋತೀರಾ. ಬಟ್ ನಿಮಗೆ ಹೇಗೆ ಹೇಳೋದು, ಏನು ರೆಸಿಪಿ ಅದು ಅಂದರೆ ಯಾರೂ ನಗಬಾರ್ದು ಆಯಿತಾ. ನಾನಿವತ್ತು ಬಿಸಿ ಬಿಸಿ ಬೋಂಡ ಮಾಡ್ತಿದ್ದೀನಿ. ಏನು ಬೋಂಡ ಮಾಡೋದು ಒಂದು ರೆಸಿಪಿನ ಅಂತ ನೀವು ಅನ್ಕೋಬೋದು, ಆದರೆ ಕೆಲವ್ರಿಗೆ ಅದು ಮಾಡೋಕ್ಕೆ ಬರಲ್ಲ. ನನಗೂ ಫಸ್ಟ್ ಬರ್ತಿರ್ಲಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ಬೋಂಡ ಹೇಗಿರುತ್ತೆ, ಅದಲ್ಲದೆ ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬರ್ತಾರೆ. ಆ ಗೆಸ್ಟ್ ಯಾರು ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ಆಯಿತಾ. ಅವ್ರಿಗೋಸ್ಕರನೇ ಇವಾಗ ಬೋಂಡ ಮಾಡ್ತಿದ್ದೀನಿ. ಹೇಗೆ ಬೋಂಡ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಿಮ್ಮ ಜೊತೆ ಮಾತಾಡ್ತಾ ಈರುಳ್ಳಿನ ಕಟ್ ಮಾಡ್ತಾ ಹಂಗೆ ಬ್ಲಾಗ್ ಥರ ಮಾಡ್ತಾ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಗೊತ್ತು ತಾನೇ ಏನು ಮಾಡಬೇಕು ಅಂತ. ವಿಡಿಯೋಗೆ ಲೈಕ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬಾರ್ದು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿದ್ರೆ ನನಗೂ ಖುಷಿ ಆಗುತ್ತೆ. ಸ್ವಲ್ಪ ವ್ಯೂಸ್ ಬರೋ ಥರ ವಿಡಿಯೋ ನೋಡ್ರಿ. ಏನಾಗಿರೋದು ನಿಮಗೆ ವಿಡಿಯೋ ನೋಡೋಕ್ಕೆ? ಏನಪ್ಪ ಎಂತೆಂಥ ವಿಡಿಯೋಸು ನೋಡ್ತೀರಾ? ಕಂಟೆಂಟ್ ಇರೋ ವಿಡಿಯೋ ನೋಡಿ. ನಾನು ಬೇರೆದೆಲ್ಲ ಏನೂ ಮಾತಾಡ್ತಿಲ್ಲ, ನಾರ್ಮಲಾಗಿ ಹೇಳಿದ್ದೆ ಅಷ್ಟೆ. ಸರಿ ಆಯಿತು, ಇವಾಗ ನಾವು ಈರುಳ್ಳಿನ ಹಿಂಗೆ ಕಟ್ ಮಾಡ್ಕೊಬಿಡೋಣ ಸಣ್ಣದಾಗಿ. ಕಣ್ಣಲ್ಲಿ ನೀರು ಬರುತ್ತೆ, ಆದರೂ ಇರಲಿ ಅಲ್ವಾ, ಏನು ಮಾಡೋಕ್ಕಾಗುತ್ತೆ, ಕಟ್ ಮಾಡಬೇಕು ಮಾಡಬೇಕು. ಇವತ್ತು ಗುರುವಾರ ಇಲ್ಲ ಅಂದಿದ್ರೆ ನನ್ನ ತಮ್ಮ ಇನ್ಸ್ಟಾಗ್ರಾಮಲ್ಲಿ ಮೊಟ್ಟೆ ಪಪ್ಪು ಮಾಡೋದನ್ನ ಶೇರ್ ಮಾಡಿದ್ದ, ಮಾಡಿಕೊಡು ಅಂತ. ಅದನ್ನೇ ಟ್ರೈ ಮಾಡ್ಬೋದಿತ್ತು. ಆದರೆ ಗುರುವಾರ ಅಲ್ವಾ, ನಾನು ಅಲ್ಲಿ ಟೇಸ್ಟ್ ಕೂಡ ನೋಡೋಕ್ಕಾಗಲ್ಲ, ಹಾಗಾಗಿ ಮಾಡಲಿಲ್ಲ. ಬೋಂಡಾನೇ ಮಾಡೋಣ ಅಂತ ಮಾಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮತ್ತು ಏನು ಸಮಾಚಾರ? ಈರುಳ್ಳಿ ಕಟ್ ಮಾಡೋವರೆಗೂ ಮಾತುಕತೆ ಮಾತಾಡ್ಕೊಂಡು ಕಟ್ ಮಾಡೋಣ ಅಲ್ವಾ. ನಿಮ್ಮ ಕಡೆ ಎಲ್ಲ ಮಳೆ ಬರ್ತಿದ್ಯಾ? ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬಿಟ್ಟು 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 ಬರ್ತಿದೆ. ಚಳಿ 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 ಅನಿಸುತ್ತೆ. ಇನ್ನು ಅಷ್ಟೇ ವಿಷಯ. ಅದಲ್ಲದೆ ಇನ್ನೊಂದು ವಿಷಯ ಗೊತ್ತಲ್ಲ, ನಮ್ಮ ರಾಮನಗರದಲ್ಲಿ ಚಾಮುಂಡೇಶ್ವರಿ ಜಾತ್ರೆ ನಡೀತಿದೆ. ಅದು ಗೊತ್ತಿರೋ ವಿಷಯನೇ ಅನಿಸುತ್ತೆ ಎಲ್ಲರಿಗೂ. ಎಲ್ಲರೂ ಬನ್ನಿ ಜಾತ್ರೆ ನೋಡ್ಕೊಂಡು ಹೋಗಿ. ನಾನೇ ಹೋಗಿಲ್ಲ ಇನ್ನು ನೋಡೋಕ್ಕೆ, ಹೋಗಬೇಕು. ಹೋದಾಗ ನಿಮ್ಮನ್ನು ಕರ್ಕೊಂಡೋಗ್ತೀನಿ ಆಯ್ತಲ್ಲ. ಹಂಗನ್ಬಿಟ್ಟು ಕರ್ಕೊಂಡೋಗ್ತೀನಿ ಅಂದರೆ ನಿಮ್ಮ ಊರಿಗೆ ಬಂದಲ್ಲ, ವೀಡಿಯೋ ಮಾಡಿ ತೋರಿಸ್ತೀನಿ ಅಂತ, ಓಕೆನಾ? ಈರುಳ್ಳಿ ಕಟ್ ಮಾಡೋ ಕೆಲಸ ಐತಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಆದರೂ ನೋಡಿ, ಒಂದು ಜೀವನದ ಸತ್ಯ ಏನಪ್ಪ ಅಂದರೆ, ಏನದು, ಒಬ್ರು ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ವಾಪಸ್ಸು ಅವ್ರ ಕಣ್ಣಲ್ಲೂ ನೀರು ಬರುತ್ತೆ ಅನ್ನೋದಕ್ಕೆ ಜೀವನದ ಸತ್ಯ ಇದೇನೆ. ಯಾಕೆ ಗೊತ್ತಾ? ಅಪ್ಪ ಈರುಳ್ಳಿನ ಕಟ್ ಮಾಡ್ಬೇಕಾದ್ರೆ ನಾವು ಅಳಲ್ವಾ, ಹಾಗೆ ನಮ್ಮನ್ನ ಅಯ್ಯೋ ಅನ್ಸ್ಕೊಂಡವ್ರು ಒಂದಿನ ಗೊಳೋ ಅಂತ ಹೇಳ್ತಾರೆ. ಹೆಂಗೆ ಹೇಳಿ? ಗೊಳೋ ಅಂತ. ಸ್ವಲ್ಪ ಡಿಸ್ಟರ್ಬೆನ್ಸು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮಮ್ಮ ಪಾತ್ರೆ ಹುಡುಕ್ತವ್ರೆ ಬೋಸಿಲಿ, ಏನು ಮಾಡೋಕ್ಕಾಗುತ್ತೆ? ಏನು ಗೊತ್ತಾ, ಈ ಹೈಫೈ ಲೈಫ್ ಥರ ಎಲ್ಲ ಇರಲ್ಲ ಈ ಹಳ್ಳಿ ಜೀವನ, ಮಿಡಲ್ ಕ್ಲಾಸ್ ಲೈಫು. ಈ ಕಡೆ ತೀರಾ ಬಡವರು ಅಲ್ಲ, ಈ ಕಡೆ ತೀರಾ ಶ್ರೀಮಂತರು ಅಲ್ಲ, ಆ ಥರ ಇರುತ್ತೆ. ಏನು ಮಾಡೋಕ್ಕಾಗಲ್ಲ.
ಅದನ್ನು ಕೊಡು.
ಆದರೂ ಚಳಿಗಾಲದಲ್ಲಿ ಅಂದರೆ ಈ ಥರ ಮಳೆ ಬರಬೇಕಾದ್ರೆ ಬೋಂಡ, ಬಜ್ಜಿ, ಕಾಫಿ, ಟೀ ಇದೆಲ್ಲ ಒಂಥರ ಮಜಾ ಅನಿಸುತ್ತೆ. ಆದರೆ ಏನು ಮಾಡೋದು, ಈ ಬಾಣ್ತಿ ಅನ್ನೋ ಒಂದು ಟೈಮ್ ಇರುತ್ತಲ್ಲ, ಏನು ತಿನ್ನೋಕ್ಕೆ ಬಿಡಲ್ಲ. ಇವಾಗೂ ಅಷ್ಟೇ ಬೋಂಡನೇ ಇಷ್ಟೆಲ್ಲ ಮಾಡ್ತಿದ್ದೀನಿ, ನನಗೆ ಒಂದೇ ಒಂದು ಕೊಡ್ತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿ
ಆದರೂ ಅದರಲ್ಲೇ ಖುಷಿ ಪಟ್ಕೋಬೇಕು. ಮುಂಚೆ ಅದನ್ನು ಕೊಡ್ತಿರ್ಲಿಲ್ಲ, ಇವಾಗ ಪರವಾಗಿಲ್ಲ. ಕಣ್ಣು ಉರಿಯೋಕ್ಕೆ ಶುರು ಆಯಿತು. ಹೆಲ್ಮೆಟ್ ಹಾಕೊಂಡು ಕಟ್ ಮಾಡಬೇಕು, ಆವಾಗ ಉರಿ ಬರಲ್ವಂತೆ ಅಲ್ವಾ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಮನೇಲಿ ಎಲ್ಲ ಥರ ಕುಕ್ ಮಾಡಿ ಯೂಟ್ಯೂಬ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಇಲ್ಲಿ ಎಲ್ಲ ಥರ ಐಟಮ್ಸ್ ಹುಡುಕಿ ನಾನೇ ಕ್ಲೀನ್ ಮಾಡಿ ಸ್ವಲ್ಪ ನಂಗೆ ಅದು ಹಿಂಸೆ ಮಾರ್ರೆ. ಅದಲ್ಲದೆ ನಾರ್ಮಲಾಗಿ ಏನು ಏನಿರುತ್ತೋ ಅದನ್ನು ತೋರಿಸಿದ್ರೆ ಜನಕ್ಕೆ ಇಷ್ಟನೇ ಆಗಲ್ಲ, ಲೈಕೇ ಮಾಡಲ್ಲ. ಬರೀ ಅಡುಗೆ ಮನೆ ಚೆನ್ನಾಗಿರಬೇಕು ಆ ಥರನೇ ನೋಡ್ತಾರಪ್ಪ ಯೂಟ್ಯೂಬರ್. ಯೂಟ್ಯೂಬಲ್ಲೂ ಭೇದ ಭಾವ ಮಾಡ್ತಾರೆ, ನಂಗೆ ಅದೇ ಬೇಜಾರಾಗೋದು. ಏನು ಮಾಡೋಕ್ಕಾಗುತ್ತೆ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಣ್ಣಲ್ಲಿ ನೀರು ಬರೋ ಥರ ಈರುಳ್ಳಿನ ಕಟ್ ಮಾಡಿಬಿಟ್ಟೆ, ಕಣ್ಣು ಉರಿ ಬಂದುಬಿಡ್ತು ನೋಡಿ. ಇಲ್ಲಿ ಒಂದು ಮೂರು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ ಅಂದ್ಬಿಟ್ಟು ತೀರಾ ಸಣ್ಣಕ್ಕೇನು ಕಟ್ ಮಾಡ್ಕೊಂಡಿಲ್ಲ, ಸಣ್ಣ ಸಣ್ಣದಾಗಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಿಂದೆ ಅಲಾರಾಮು ಜೋತು ಜೋತು. ನಮ್ಮ ಮನೇಲಿ ಮೇನ್ ಪ್ರಾಬ್ಲಮ್ ಏನು ಗೊತ್ತಾ, ಒಂದಿಷ್ಟು ಉದ್ದ ಹೆಸರಿಡಬೇಕಿತ್ತು. ಆ ಹೆಸರು ಕರಿಯೋಷ್ಟರಲ್ಲೇ ಸುಸ್ತಾಗ್ಬಿಟ್ಟು ಕರಿಯೋದು ಬಿಟ್ಬಿಡೋರು. ನಮ್ಮಮ್ಮ ಎರಡು ಅಕ್ಷರ ಅಂದ್ಬಿಟ್ಟು ಜೋತೋ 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 ಅಂತ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಹೋಗಿ ಬಂದು ಹೋಗಿ ಬಂದು ಡಮ ಡಮ ಸೌಂಡ್ ಬೇರೆ, ಏನಕ್ಕೆ ಹಿಂಗೆ ಸೌಂಡ್ ಮಾಡ್ತಿದ್ದೀರಾ? ಏನು ಮಾಡೋದು? ಆಯಿತು, ಇವಾಗ ಇಲ್ಲೊಂದು ಐದು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೋತೀನಿ ಆಯಿತಾ. ಇದು ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡೋಣ, ಖಾರ ಆಗ್ಬಿಡುತ್ತಲ್ಲ ಅದಕ್ಕೆ. ನೀವು ಹಸಿಮೆಣ್ಸಿನ್ಕಾಯಿ ಕೆಲವ್ರಿಗೆ ಇಷ್ಟ ಆಗಲ್ಲ, ಅವರು ಬೇಕಿದ್ರೆ ಖಾರದ ಪುಡಿ ಹಾಕ್ಕೋಬೋದು. ಹಂಗನ್ಬಿಟ್ಟು ನಾನೀಗ ಖಾರದ ಪುಡಿ ಹಾಕಲ್ಲ ಅಂತಲ್ಲ, ಖಾರದ ಪುಡಿನ ಹಾಕ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನನ್ನ ನನ್ನ ವ್ಲಾಗ್ ನನಗೆ ನಗು ಬರ್ತೈತೆ, ಗೊತ್ತಿಲ್ಲ ಯಾಕೆ ಅಂತ. ಓಕೆ, ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ, ಬೋಂಡಕ್ಕೆ ನುಗ್ಗೆ ಸೊಪ್ಪನ್ನ ಹಾಕೋತಾರೆ, ಅದೆಲ್ರಿಗೂ ಗೊತ್ತಿರುತ್ತೆ. ಜೊತೆಗೆ ಸಬ್ಸಿಗೆ ಸೊಪ್ಪು ಹಾಕ್ಕೋಬೋದು. ಹಾಗೆ ಇವತ್ತು ನುಗ್ಗೆ ಸೊಪ್ಪನ್ನ ಹಾಕೋತಾ ಇದ್ದೀನಿ ನಾನು. ಈ ನುಗ್ಗೆ ಸೊಪ್ಪು ಬಂದು ನಮ್ಮ ಗಿಡದಲ್ಲೇ ಬೆಳೆದಿರೋದು. ಯಾರಿಗಾದ್ರೂ ಬೇಕಿದ್ರೆ ನಮ್ಮ ಅಕ್ಕಪಕ್ಕ ಊರಲ್ಲಿದ್ದರೆ ಬಂದು ಕಿತ್ಕೊಂಡೋಗಿ, ಜೋರಾಗೈತೆ ಸೀರಿಯಸ್ಲಿ.
Congratulation brother.
ನೀವು ಬಿಟ್ಟು ದೂರ ಹೋಗೆಲ್ಲ ಪಾರ್ಸೆಲ್ ಕಳ್ಸೋಕ್ಕಾಗಲ್ಲ, ಇಲ್ಲೇ ನಿಯರ್ ಇದ್ರೆ ಬಂದು ಕಿತ್ಕೊಂಡೋಗಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಮ್ಮ ಅಪ್ಪ ಇರ್ತಾರೆ ತೋಟ, ನಮ್ಮ ಅಪ್ಪಂಗೆ ಹೇಳಿದ್ರು ನೀವು ಯೂಟ್ಯೂಬರ್ ಸಬ್ಸ್ಕ್ರೈಬರ್ ಅಂದರೂ ಅವ್ರಿಗೆ ಅರ್ಥ ಆಗಲ್ಲ, ನಮ್ಮ ಅಮ್ಮನಿಗೆ ಹೇಳಿ ಅರ್ಥ ಆಗುತ್ತೆ. ಅವ್ರ ಪಾಪ ಕೊಟ್ಟು ಕಳಿಸ್ತಾರೆ. ನುಗ್ಗೆ ಸೊಪ್ಪು ಒಂದೇ ಕಿತ್ಕೋಬೇಕು, ಅದು ಬಿಟ್ಟು ಅಲ್ಲಿ ಇನ್ನೇನು ಕಿತ್ಕೋಬಾರ್ದು ಆಯಿತಾ. ಬೇಕು ಅಂದರೆ ಪಪ್ಪಾಯ ಕಿತ್ಕೊಂಡೋಗಿ, ಪಪ್ಪಾಯ ಐತೆ, ದಾಳಿಂಬೆಹಣ್ಣು ಐತೆ, ಅದ್ರಲ್ಲಿ ಸ್ವಲ್ಪನೇ ಇರೋದು. ನನ್ನ ತಮ್ಮ ಅವಾಗ ಅವಾಗ ಜೋಕಿಗೆ ಹೇಳ್ತಾ ಇರ್ತಾನೆ, ಮಿನಿ ಕಾಶ್ಮೀರ ಆಪಲೆಲ್ಲ ಹಾಕಿದ್ದೀವಿ ಅಂತ. ಅದೇನೂ ಹಾಕಿಲ್ಲ, ಸುಮ್ಮನೆ ತಮಾಷೆಗೆ ಹೇಳೋದಷ್ಟೇ. ಅದಾದಮೇಲೆ ನಿಮಗೆ ರಾಮನಗರ ನಿಯರ್ ಯಾರಾದರೂ ಇದ್ದರೆ ಒಂದು ಒಳ್ಳೊಳ್ಳೆ ಹಣ್ಣಿನ ಗಿಡಗಳಿರುತ್ತಲ್ಲ, ಅದು ಎಲ್ಲಿ ಸಿಗುತ್ತೆ ಅಂತ ಹೇಳಿ. ನಾನು ತಂದು ಹಾಕಬೇಕು ಇಲ್ಲಿ ನಮ್ಮ ತೋಟದ ಹತ್ರ, ನಮ್ಮ ಅಪ್ಪರ ಊರಲ್ಲಿ. ಇವಾಗ ಇಲ್ಲೊಂದು ಸ್ವಲ್ಪ ನುಗ್ಗೆ ಸೊಪ್ಪನ್ನ ಹಾಕೊಳ್ಳೋಣ. ನಮ್ಮ ಅಮ್ಮನ ಒಂದು ಎರಡು ಕಡ್ಡಿ ಕಿತ್ಕೊಬಾ ಅಂದರೆ ಒಂದು ಕಂತೆನೇ ಕಿತ್ಕೊಬಂದವ್ರು, ಯಾಕೆ ಗೊತ್ತಾ, ನಮ್ಗಿಡ್ದೆ ಅಲ್ವಾ, ಅದಕ್ಕೆ. ಬೇರೆಯವ್ರದ್ರಲ್ಲಾಗಿದ್ದರೆ ಒಂಚೂರು ತರೋರು, ಅಥವಾ ದುಡ್ಡು ಕೊಟ್ಟು ತರೋದಾಗಿದ್ದರೆ ಒಂದು ಎರಡು ಕಡ್ಡಿ ಹೇಳಿರೋದಕ್ಕೆ ಒಂದು ಕಡ್ಡಿ ತಂದಿರೋರೇನೋ. ನಮ್ಗಿಡ್ದೆ ಅಲ್ವಾ, ಏನಾಗಬೇಕು ಅಂದ್ಬಿಟ್ಟು ಕಿತ್ಕೊಬಂದವ್ರೆ. ವೇಸ್ಟ್ ಆದರೆ ಆಚೆಗೆ ಹಾಕೋಣ ಅಂತ, ಆದರೂ ಆಚೆಗೆ ಹಾಕೋ ಹೊಟ್ಟೆ ಉರಿಯುತ್ತೆ. ನುಗ್ಗೆ ಸೊಪ್ಪಲ್ಲೂ ಅಷ್ಟೇ ಎಷ್ಟೊಂದು ಥರ ಅಡುಗೆ ಮಾಡ್ಬೋದು, ಒಳ್ಳೆಯದು ಅಂತಲೂ ಹೇಳ್ತಾರೆ. ಆಮೇಲೆ ನುಗ್ಗೆ ಸೊಪ್ಪು ಹೀಟ್ ಅಂತ ಅಂತಾರೆ ಬಾಡಿಗೆ. ನನಗೆ ಈ ಅದ್ರದ್ದು ರೀಸನ್ಗಳನ್ನೆಲ್ಲ ಈ ಸೈಂಟಿಫಿಕ್ಕಾಗಿ ಹೇಳೋಕ್ಕೆ ಬರಲ್ಲ, ಯಾಕಂದರೆ ನಾನು ಅಷ್ಟೆಲ್ಲ ತಿಳ್ಕೊಳ್ಳಲ್ಲ. ನಾನು ಸ್ವಲ್ಪ ಸೈನ್ಸಲ್ಲಿ ವೀಕು, ನಂಗೆ ಇಷ್ಟನೇ ಆಗಲ್ಲ ಸೈನ್ಸ್, ಮ್ಯಾಥ್ಸ್, ನೀವು ಯಾವುದು ಇಷ್ಟ ಆಗಲ್ಲ. ಕನ್ನಡ ಒಂದೇ ಇಷ್ಟ ಆಗೋದು, ಯಾಕಂದರೆ ಅದು ನಮ್ಮ ಮಾತೃಭಾಷೆ. ಸರಿ, ಇವಾಗ ನೋಡ್ತಿರ್ಬೋದು, ಇದು ಏನಿದು ನುಗ್ಗೆ ಸೊಪ್ಪು ಇಷ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇದಕ್ಕೆ ಇನ್ನೊಂದು ಸೊಪ್ಪು ಹಾಕ್ತಿದ್ದೀನಿ. ಅದು ಏನು ಗೊತ್ತಾ, ಕೀರೆ ಸೊಪ್ಪು. ಕೀರೆ ಸೊಪ್ಪು ಅಷ್ಟೇ ಬೋಂಡಕ್ಕೆ ಹಾಕಿದ್ರೆ ನಿಜ ಚೆನ್ನಾಗಿರುತ್ತೆ. ಇದು ಹಾಕ್ಬೇಕು ಅಂತ ಹಾಕ್ತಿರೋದಲ್ಲ, ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇದು ಕೂಡ ನಮ್ಮ ಮನೆ ಹತ್ರನೇ ಬೆಳೆದಿರೋದು. ಇದು ಬೇಕಿದ್ರೆ ಯಾರಿಗಾದ್ರೂ ಬನ್ನಿ, ಎಷ್ಟು ಸ್ವಲ್ಪ ಇರಬೇಕು, ಇನ್ನೇನು ಖಾಲಿ ಆಗಿಬಿಡುತ್ತೆ, ಕೊಡ್ತೀನಿ ಆಯಿತಾ. ಬರೋರು ನನಗೆ ಕಮೆಂಟ್ ಮೂಲಕ ತಿಳಿಸೋರು ಬರಬೇಕು. ಆಮೇಲೆ ನನ್ನ ಸಸ್ ನನ್ನ ಸಬ್ಸ್ಕ್ರೈಬರ್ ಆಗಿರಬೇಕು ಅಷ್ಟೇ ಅವ್ರಿಗೆ ಕೊಡೋದು ನಾನು, ಇಲ್ಲಾಂದರೆ ನಾನು ಯಾರ್ಯಾರಿಗೂ ಕೊಡಲ್ಲ ಆಯಿತಾ.
ಏನಂದೆ ಇನ್ನೊಂದ್ಸಲ?
ಇವಾಗ ಸ್ವಲ್ಪ ಎಲೆ ಎಲೆ ಥರ ಹಿಂಗೆ ಕಿತ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ, ಬೋಂಡಕ್ಕಲ್ವಾ, ಹಾಗಾಗಿ ಸ್ವಲ್ಪ ಎಲೆ ಸ್ವಲ್ಪ ಚೆನ್ನಾಗಿರಲ್ವಲ್ಲ, ಅದನ್ನು ಹಂಗೆ ಬಿಟ್ಬಿಟ್ಟು ತುದಿ ತುದಿ ಮಾತ್ರ ಹಿಂಗೆ ಎತ್ಕೋತಾ ಇದ್ದೀನಿ. ನಮ್ಮಮ್ಮ ಅದೇ ಹೇಳಿಲ್ವಾ, ಒಂದು ಸ್ವಲ್ಪ ಕಿತ್ಕೊಬ ಅಂದರೆ ಒಂದೊಂದು ಕಟ್ಟೆ ಕಿತ್ಕೊಬಂದವ್ರೆ. ಈರುಳ್ಳಿಲಿ ಬೋಂಡಕ್ಕಿಂತ ಇಟ್ ಸಾರಿ ಸೊಪ್ಪೆ ಜಾಸ್ತಿ ಕಾಣಿಸ್ಬೇಕು, ಆ ಲೆವೆಲು ಕಿತ್ಕೊ ಬಂದ್ಬಿಟ್ಟವ್ರೆ. ಇರಲಿ, ಏನು ಮಾಡೋಕ್ಕಾಗಲ್ಲ. ಆದರೂ ಈ ಥರ ಮಾತಾಡ್ಕೊಂಡು ಅಡುಗೆ ಮಾಡೋದೇ ಚೆನ್ನಾಗೈತೆ, ಏನಂತೀರಾ? ಯಾರಿಗೆಲ್ಲ ಇಷ್ಟ ಆಗುತ್ತೆ ನನಗೆ ಹೇಳಿದ್ರೆ ಇನ್ಮೇಲೆ ಈ ಥರನೇ ಮಾಡೋಣ ಅಲ್ವಾ? ಬಟ್ ಏನು ಗೊತ್ತಾ, ವೀಡಿಯೋಗೋಸ್ಕರನೇ ಮಾಡಬೇಕು. ಯಾಕಂದರೆ ನಮ್ಮ ಮನೇಲಿ ನಾನು ಏನು ಕೆಲಸನೂ ಮಾಡಲ್ಲ, ನಮ್ಮಮ್ಮನೇ ಮಾಡ್ಕೋತಾರೆ. ಬಾಣ್ತಿ ಅಲ್ವಾ, ಅದಕ್ಕೆ ಬಾಣ್ತಿ ಅನ್ನೋದು ನೆಪ ಅಷ್ಟೇ. ನಾನು ಮುಂಚೆಯಿಂದನೇ ಏನೂ ಮಾಡ್ದೋಳಲ್ಲ ಇಲ್ಲಿ, ನಮ್ಮಮ್ಮನೂ ಮಾಡಿಸಲ್ಲ, ಮಾಡು ಮಾಡು ಅಂದರೂ ನಾನು ಮಾಡಲ್ಲ, ಅದೇನೋ ಅಭ್ಯಾಸವಲ್ಲ. ಸೊ ನಾನಿವಾಗ ಒಂದು ಇಷ್ಟು ತೊಗೊಂಡಿದ್ದೀನಿ, ಸಾಕಾಗುತ್ತೆ, ಜಾಸ್ತಿ ಬೇಡ. ಇವಾಗ ಹೀರೆ ಸೊಪ್ಪನ್ನು ಕಟ್ ಮಾಡ್ಕೊಂಡಾಯಿತು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಕಟ್ ಮಾಡಿ ಹಾಕೊಳ್ಳೋಣ. ಒಂದು ಎರಡು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಇದನ್ನು ಅಷ್ಟೇ ಸಣ್ಣದಾಗಿ ಕಟ್ ಮಾಡಾಕೋತೀನಿ. ಇನ್ನೊಂದೇನು ಗೊತ್ತಾ, ಇದು ಕೂಡ ನಮ್ಮ ತೋಟದಲ್ಲಿ ಬೆಳೆದಿದ್ದೆ. ಏನು ಗೊತ್ತಾ, ಈ ಹಳ್ಳೀಲಿ ಖುಷಿ ಏನಪ್ಪ ಅಂದರೆ ಎಲ್ಲ ಇಲ್ಲೇ ಸಿಗುತ್ತೆ. ಈ ಸಿಟೀಲಿ ಎಲ್ಲ ಕೊಂಡ್ಕೊಂಡು ತಿನ್ನಬೇಕು, ಅದೇ ಬೇಜಾರು. ಇವಾಗ ಇದನ್ನು ಸಣ್ಣದಾಗಿ ನೋಡ್ತಿರ್ಬೋದು, ಈ ಥರ ಕಟ್ ಮಾಡಿದ್ದೀನಿ, ಸಾಕಾಗುತ್ತೆ. ಇವಾಗ ಇದನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ ಸ್ವಲ್ಪನೇ. ಇವಾಗ ಇಷ್ಟು ಕಟ್ ಮಾಡಿ ಹಾಕ್ಕೊಂಡಿರೋಂಥ ಐಟಮ್ಸು. ನಾನಿವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಿದ್ದೀನಿ, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಣ. ಆಮೇಲೆ ಟೇಸ್ಟ್ ಮಾಡ್ಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಹಾಕೋತೀನಿ. ಇಷ್ಟು ಖಾರದ ಪುಡಿ ಹಾಕೋತಿದ್ದೀನಿ. ಇದು ಮನೇಲೇ ಮಾಡಿರೋ ಖಾರದ ಪುಡಿ, ಸ್ವಲ್ಪ ಖಾರ ಇರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಹಾಕೋತಿದ್ದೀನಿ ಅಷ್ಟೇ. ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಹಾಕೋತಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ಇದಕ್ಕೆ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಟ್ವಿಸ್ಟ್ ಏನು ಗೊತ್ತಾ, ಇದನ್ನು ಹೆಂಗೆ ಮಿಕ್ಸ್ ಮಾಡೋದು, ಜಾಗ ಜಾಸ್ತಿ ಆಯ್ತಾ, ಒಂದು ನಿಮಿಷ. ನಾನಿವಾಗ ಇದ್ರ ಹೆಲ್ಪಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಯಾಕಂತಂದರೆ ನಾನು ಇನ್ನೂ ತಣ್ಣೀರನ್ನ ಮುಟ್ಟಿಲ್ಲ, ಅದು ಮಿಕ್ಸ್ ಮಾಡ್ಕೊಳ್ಳೋಕೆ ನೀರೇ ಹಾಕೋಬೇಕಲ್ಲ, ಹಾಗಾಗಿ ನಾನು ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೋತೀನಿ. ಏನಿಲ್ಲ, ಆರಾಮಾಗಿ ಮಿಕ್ಸ್ ಮಾಡ್ಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ಅಂದರೆ ಒಂಚೂರು ಇಷ್ಟೇ ಇಷ್ಟು ಸೋಡಾನ ಹಾಕೋತಿದ್ದೀನಿ. ಅದು ಓಕೆನಾ. ಸೋಡಾ ಆದಮೇಲೆ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳೋಣ, ಒಂದು ಸ್ಪೂನಷ್ಟು. ಇದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಿದ್ದೀನಿ. ಇವಾಗ ಇದನ್ನು ಮತ್ತೆ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಮುಗಿಯುತ್ತೆ.
ಇವಾಗ ಇದನ್ನು ಮಿಕ್ಸ್ ಎಲ್ಲ ಮಾಡಾದಮೇಲೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಇಟ್ಟಿದ್ದೆ ಸೈಡಲ್ಲಿ, ಮರ್ತೋಗ್ಬಿಟ್ಟಿದ್ದೆ ಕಟ್ ಮಾಡಿ ಹಾಕೋದು, ಹಾಗಾಗಿ ಕೊನೇಲಿ ಹಾಕ್ಕೊಂಡಿದ್ದೀನಿ. ಇದು ಮತ್ತೆ ಎಣ್ಣೆಗೆ ಹಾಕಬೇಕಾದ್ರೆ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಹಾಕೋತೀನಿ. ನೀವು ಈ ವಿಡಿಯೋ ಫುಲ್ ನೋಡಿದ್ಮೇಲೆ ನಿಮಗೆ ಎಲ್ರಿಗೂ ಬರೋದು ಒಂದೇ ಕ್ವಶನ್ನು, ನೀವೇನಕ್ಕೆ ಆ ಕಟ್ ಮಾಡ್ತಾ ಇರೋದು ಯಾವುದು ವೀಡಿಯೋ ತೋರಿಸಿಲ್ಲ, ಅದನ್ನು ತೋರಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ. ನನ್ನ ಮಗಳು ಅಕ್ಸಿ ಅಂತವಳೆ ನಿಜ. ಆದರೆ ಏನಕ್ಕೆ ತೋರಿಸಿಲ್ಲ ಅಂದರೆ ಜಸ್ಟ್ ಕ್ಯಾಮ್ರಾ ಮುಂದೆ ನಾನು ಮಾತಾಡಬೇಕಿತ್ತು, ಹಾಗಾಗಿ ಈ ಥರ ಒಂದು ವಿಡಿಯೋ ಮಾಡಿದ್ದಷ್ಟೇ. ಬಟ್ ನೆಕ್ಸ್ಟ್ ಟೈಮಿಂದ ಅದನ್ನು ಇನ್ಕ್ಲೂಡ್ ಮಾಡಿಕೊಂಡು ನಾನು ವಿಡಿಯೋ ಮಾಡ್ತೀನಿ. ನಿಮ್ಗೆ ಎಲ್ರಿಗೂ ನನ್ನ ವೀಡಿಯೋಸ್ ಇನ್ಮೇಲೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಲ್ಲೊಂದು ಚ ಸಣ್ಣ ಬಾಣಲಿ ಇಟ್ಟು ಹಾಕ್ತಿದ್ದೆ, ಯಾಕೆಂದರೆ ಸ್ವಲ್ಪನೇ ಮಾಡಿದ್ದು, ನನ್ನ ಹಸ್ಬೆಂಡ್ ಬರ್ತಿದ್ರು, ಹಾಗಾಗಿ ಗುರುವಾರ ಅವ್ರು ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು ಬೋಂಡ ಮಾಡಿದ್ದು, ಅವ್ರಿಗೆ ಇಷ್ಟ ಅಂತ. ಬೋಂಡ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಮತ್ತು ನೆಕ್ಸ್ಟು ಒಳ್ಳೊಳ್ಳೆ ರೆಸಿಪಿ ಜೊತೆ ನಾನು ಮತ್ತೆ ಸಿಗ್ತಾ ಇರ್ತೀನಿ. ಇನ್ಮೇಲೆ ಇದೇ ಥರ ಕುಕ್ಕಿಂಗ್ ಜೊತೆ ಮಾತಾಡ್ತಾ ಆ ಥರ ವೀಡಿಯೋಸ್ನ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much.